ಶ್ರೀ ಮಹಾಗಣಪತಿಯೇ ನಮಃ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಶ್ರೀ ವಿಳಂಬಿ ನಾಮ ಸಂವತ್ಸರ ಪೌಷಮಾಸ ಎರಡು ಸಾವಿರದ ಹತ್ತೊಂಬತ್ತರ ಜನವರಿ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಸೋಮವಾರ. ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳವರಿಗೆ ಯಾವ ಯಾವ ಫಲಾಫಲಗಳಿವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ನಾಯಕತ್ವದ ಗುಣ ಮೇಷರಾಶಿಯವರಲ್ಲಿ ಹುಟ್ಟಿನಿಂದಲೂ ಬಂದಿರುತ್ತೆ. ಇವರು ಕೆಲಸ ಮಾಡಿಸುವ ತತ್ವದವರು. ಅಂದರೆ ಇತರರಿಗೆ ಕೆಲಸ ಹೇಳುವುದು ಇವರ ಸಹಜ ಗುಣ. ಕಾರುಬಾರು ಮಾಡುವುದರಲ್ಲಿ ಇವರದ್ದು ಎತ್ತಿದ ಕೈ. ಇವರ ಇಷ್ಟದಂತೆಯೇ ಕೆಲಸಗಳು ನಡೆಯಬೇಕೆಂದು ಬಯಸ್ತಾರೆ. ನಿರೀಕ್ಷೆಯಂತೆ ಕೆಲಸ ಆಗದಿದ್ದಾಗ ಕೋಪ, ಸಿಟ್ಟು, ರೋಷ, ಆವೇಶ ಜಾಸ್ತಿ ಇರುತ್ತೆ. ಇದರಿಂದ ಮಾನಸಿಕ ಒತ್ತಡ ಕೂಡ ಜಾಸ್ತಿ ಆಗುತ್ತೆ. ಕುಟುಂಬದೊಳಗೆ, ಉದ್ಯೋಗ ಮಾಡುವ ಸ್ಥಳದಲ್ಲಿ, ವ್ಯಾಪಾರ ವಹಿವಾಟಿನ ಸಂದರ್ಭದಲ್ಲಿ ಈ ದಿನ ನೀವು ಅಂದುಕೊಂಡಿರುವಂತಹ ಕೆಲಸ ನಿಮ್ಮ ನಿರೀಕ್ಷೆಯಂತೆ ನಡೆಯುವ ಸಂಭವ ಕಡಿಮೆ ಇದೆ. ಇದರಿಂದ ವೃಥಾ ಮನಸ್ತಾಪಗಳು ಬರಬಹುದು. ಈ ದಿನ ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ. ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಪ್ರಾರಂಭ ಮಾಡಿ ಅರ್ಧಕ್ಕೆ ನಿಲ್ಲಿಸಿರುವಂತಹ ಕೆಲಸಗಳನ್ನು ಪೂರ್ಣಗೊಳಿಸಲು ಇಂದು ಸಕಾಲವಾಗಿದೆ. ದಿನ ಇಡೀ ಉತ್ಸಾಹ ಉಲ್ಲಾಸದಿಂದ ಇರಲು ತಾಮ್ರದ ಪಾತ್ರೆಯಲ್ಲಿರುವಂತಹ ನೀರನ್ನು ಮಾತ್ರ ಕುಡೀರಿ. ಪ್ರಾಣಾಯಾಮ ಮಾಡಿ, ಕೆಲಕಾಲ ಧ್ಯಾನ ಮಾಡಿ, ಒಳ್ಳೆಯದಾಗುತ್ತೆ. ವೃಷಭ. ಯಾವುದೇ ಕೆಲಸವನ್ನು ಶ್ರದ್ಧೆಯಿಂದ ಮಾಡುವವರು ನಿಮಗೆ ಹೆಚ್ಚಿನ ನಿರೀಕ್ಷೆಗಳು ಇರೋದಿಲ್ಲ. ಇದ್ದುದರಲ್ಲಿಯೇ ಅಡ್ಜಸ್ಟ್ ಮಾಡಿಕೊಳ್ಳುವಂತಹ ಸ್ವಭಾವದವರು. ಕೆಲವರಿಗೆ ಮದುವೆಯ ನಂತರ ನೌಕರಿ ಸಿಕ್ಕಿರಬಹುದು, ಕೀರ್ತಿ ಹೆಚ್ಚಾಗಿರಬಹುದು. ತಮ್ಮದೇ ಸಾಹಸ ಗಾಥೆಯನ್ನು ಬಿಂಬಿಸುವ ವ್ಯಕ್ತಿತ್ವ ಇರುವಂತಹ ವೃಷಭ ರಾಶಿಯವರಿಗೆ ಉದ್ಯೋಗ ಮಾಡುವ ಸ್ಥಳದಲ್ಲಿ ಸಹೋದ್ಯೋಗಿಗಳಿಂದ ಈ ದಿನ ಕಿರಿಕಿರಿ ಆಗಬಹುದು. ತಾಳ್ಮೆಯನ್ನು ಕಳೆದುಕೊಳ್ಬೇಡಿ. ಮನೆಯಲ್ಲಿರುವಂತಹ ಕಿರಿಯರಿಂದ ಅಥವಾ ಮಕ್ಕಳಿಂದ ಈ ದಿನ ಬೇಸರ ಉಂಟಾಗಬಹುದು. ಅವರ ವರ್ತನೆ, ನಡವಳಿಕೆ ನಿಮಗೆ ಇಷ್ಟ ಆಗಲ್ಲ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಸೂಚನೆ ಇದೆ. ಬೆಳಗ್ಗೆ ಎದ್ದ ಕೂಡಲೇ ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೇ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೇಕರ ದರ್ಶನಂ ಅನ್ನುವಂತಹ ಸ್ತೋತ್ರವನ್ನು ಪಠಿಸಿ ಸೂರ್ಯ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹಾಸಿಗೆಯಿಂದ ಎದ್ದೇಳಿ, ನಿಮಗೆ ಶುಭವಾಗುತ್ತೆ. ಮಿಥುನ. ಸಾಹಸ ಕಾರ್ಯಗಳನ್ನು ಮಾಡಿ ಇತರರ ಗಮನವನ್ನು ಸೆಳೆಯುವಂತಹ, ತನ್ಮೂಲಕ ಆತ್ಮತೃಪ್ತಿ ಹೊಂದುವ ಗುಣ ಮಿಥುನ ರಾಶಿಯವರದ್ದು. ತಾವಾಯಿತು, ತಮ್ಮ ಕೆಲಸ ಆಯಿತು ಎಂದುಕೊಂಡು ಇರುವ ಸ್ವಭಾವದವರು. ಇವರಿಗೆ ತಮ್ಮ ಸಂಸಾರ, ತಮ್ಮ ಕೆಲಸ, ತಮ್ಮ ಉದ್ಯೋಗ, ತಮ್ಮ ವ್ಯಾಪಾರ, ತಮ್ಮ ಮಾತು, ತಮ್ಮ ನಂಬಿಕೆಯೇ ಶ್ರೇಷ್ಠ, ಅದೇ ಉತ್ತಮ ಎಂದು ಊಹಾತ್ಮಕ ಲೋಕದಲ್ಲಿ ವಿಹರಿಸ್ತಾ ಇರ್ತಾರೆ. ನಿಮ್ಮ ಅನಿಸಿಕೆಯನ್ನು ಕುಟುಂಬದ ಸದಸ್ಯರ ಮೇಲೆ ಹೇರಲು ಹೋಗಿ ದಿನದ ನೆಮ್ಮದಿಯನ್ನು ಕಳೆದುಕೊಳ್ಬೇಕಾಗತ್ತೆ. ಆದ್ದರಿಂದ ಇತರರ ಭಾವನೆಗಳಿಗೆ ಗೌರವವನ್ನು ಕೊಡಿ, ಮನ್ನಣೆಯನ್ನು ನೀಡಿ. ನಿಮ್ಮ ವ್ಯಕ್ತಿತ್ವಕ್ಕೆ ಸವಾಲೆನಿಸುವಂತಹ ಘಟನೆಯೊಂದು ಈ ದಿನ ಜರುಗಲಿದೆ. ಇದರಿಂದ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಇದಾಗಿದೆ. ನಿಮ್ಮ ಸಂಗಾತಿಯಿಂದ, ಪ್ರೇಯಸಿಯಿಂದ ಬರುವಂತಹ ಉಪದೇಶವೊಂದನ್ನು ಈ ದಿನ ಕೇಳಲೇಬೇಕಾಗಿದೆ. ಇದರಿಂದ ಭವಿಷ್ಯ ಉಜ್ವಲವಾಗುತ್ತೆ. ಮಾನಸಿಕ ನೆಮ್ಮದಿಗಾಗಿ ದೇವತಾ ಸ್ತುತಿಯನ್ನು ಮಾಡ್ತಾ ಇರಿ, ಶುಭವಾಗುತ್ತೆ.
ಕಟಕ. ಕಟಕ ರಾಶಿಯವರು ಸಾಮಾನ್ಯವಾಗಿ ಸೆಲ್ಫ್ ಸೆಂಟರ್ಡ್ ವ್ಯಕ್ತಿಗಳು. ತಾವೊಬ್ಬರು ಚೆನ್ನಾಗಿದ್ದರೆ ಇಡೀ ಪ್ರಪಂಚವೇ ಚೆನ್ನಾಗಿರುತ್ತೆ ಎಂದು ಭಾವಿಸಿದವರು. ಇತರರ ಗೊಡವೆಗೆ ಹೋಗಲ್ಲ. ಕಟಕ ರಾಶಿಯವರು ನೌಕರಿ ಪ್ರಿಯರು. ವ್ಯಾಪಾರ, ಉದ್ಯಮ, ವ್ಯವಹಾರ ಇವರಿಗೆ ಅಗತ್ಯ ಇದ್ದಷ್ಟು ಮಾತ್ರ ಇರುತ್ತೆ. ಈ ದಿನ ಮಂದಿಯಲ್ಲಿ, ಜನಗಳಿರುವಲ್ಲಿ, ಸಭೆ ಸಮಾರಂಭಗಳಲ್ಲಿ ಬೆರೆಯುವ ಮನಸ್ಸೇ ಇರಲ್ಲ. ಸಂತಸದ ವಾರ್ತೆಯನ್ನು ಕೇಳಲು ಸದಾ ಬಯಸ್ತಾ ಇರ್ತೀರಿ. ಆದರೆ ಈ ದಿನ ದುಃಖದ ವಾರ್ತೆಯನ್ನು ಕೇಳಲು ಗಟ್ಟಿ ಮನಸ್ಸನ್ನು ಮಾಡಬೇಕಾಗತ್ತೆ. ನಿಮ್ಮ ವಿವಾಹದಿಂದ ಅಥವಾ ನಿಮ್ಮ ಸಂಗಾತಿಯಿಂದ ನಿಮಗೆ ಉತ್ತಮ ದಿನಗಳು ಬರುತ್ತವೆ. ನಿಮ್ಮ ಆರ್ಥಿಕ ಕಷ್ಟಗಳು ಕಡಿಮೆಯಾಗತ್ವೆ. ನಿಮ್ಮ ಪ್ರಗತಿಗೆ ನಿಮ್ಮ ಸ್ನೇಹಿತರು ಸಹಾಯ ಮಾಡಿಯಾರು. ವ್ಯಾಪಾರಸ್ಥರಿಗೆ, ಉದ್ಯೋಗಿಗಳಿಗೆ, ಉದ್ಯಮಿಗಳಿಗೆ ಲಾಭದಾಯಕ ದಿನ ಇದಾಗಿದೆ. ಆರೋಗ್ಯದ ಬಗ್ಗೆ ಗಮನ ಇರಲಿ. ದಿನ ಇಡೀ ಅದು ಇದು ತಿಂದು ಅಜೀರ್ಣ ಮಾಡಿಕೊಳ್ತೀರಿ. ಎಚ್ಚರಿಕೆಯಿಂದ ಇರಿ. ಶಿವಾಲಯಕ್ಕೆ ಹೋಗಿ ಅಥವಾ ನಿಮಗೆ ಇಷ್ಟವಾಗಿರುವಂಥ ನಂಬಿಕೆ ಇರುವ ಆಲಯಕ್ಕೆ ಹೋಗಿ ಬನ್ನಿ, ಶುಭವಾಗುತ್ತೆ. ಸಿಂಹ. ಹಿಡಿದ ಕೆಲಸವನ್ನು ಮಾಡಿ ಮುಗಿಸುವಂತಹ ಪ್ರವೃತ್ತಿ ಸಿಂಹರಾಶಿಯವರದ್ದು. ಆದರೆ ಕೆಲವು ಕೆಲಸಗಳು ಅಪೂರ್ಣ ಆಗಿವೆ. ನೀವು ಹಿಡಿದಿರುವ ಮಾರ್ಗವನ್ನು ಬದಲಾಯಿಸಿಕೊಳ್ಳಬೇಕಾಗಿದೆ. Where there is a will, there is a way ಈ ಮಾತನ್ನು ನೆನಪಿನಲ್ಲಿಟ್ಟುಕೊಂಡು ಸ್ವಲ್ಪ ಹೊರ ಪ್ರಪಂಚವನ್ನು ಸಕಾರಾತ್ಮಕ ಭಾವನೆಯಿಂದ ನೋಡಿ, ಎಲ್ಲವೂ ಸರಿ ಹೋಗುತ್ತೆ. ಕುಟುಂಬದಿಂದಲೋ, ಸ್ನೇಹಿತರಿಂದಲೋ, ಸಹೋದ್ಯೋಗಿಗಳಿಂದಲೋ, ಕಕ್ಷಿದಾರರಿಂದಲೋ ಈ ದಿನ ನಿಮಗೆ ಮಾನಸಿಕ ಕಿರಿಕಿರಿ, ಒತ್ತಡ ಉಂಟಾಗಬಹುದು. ದೊಡ್ಡವರು ಹೇಳಿರುವಂತೆ ಸಹನೆ, ತಾಳ್ಮೆ, ಶಾಂತಿ, ನೆಮ್ಮದಿ ಇತ್ಯಾದಿ ಗುಣಗಳನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಅದರಲ್ಲೂ ಕುಟುಂಬದ ಸದಸ್ಯರೊಂದಿಗೆ ತಾಳ್ಮೆಯಿಂದಿರಿ. ಏನು ಸಂಸಾರದ ಗುಟ್ಟು ಅಂದರೆ ಎಲ್ಲದಕ್ಕೂ ಹೂಗುಟ್ಟು ಅನ್ನುವಂತೆ ತೆಪ್ಪಗೆ ಇರಬೇಕಾದಂತಹ ದಿನ ಇದಾಗಿದೆ. ಆರೋಗ್ಯ, ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತೆ. ಪಾಪ ಕಾರ್ಯಗಳಲ್ಲಿ ಆಸಕ್ತಿ ಉಂಟಾಗಬಹುದು. ಆದ್ದರಿಂದ ನಿಮ್ಮ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳಿ. ಸದಾ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಸ್ತೋತ್ರವನ್ನು ಪಠಿಸಿ, ಒಳ್ಳೆಯದಾಗತ್ತೆ. ಕನ್ಯಾ. ಮಾಡುವ ಕೆಲಸದಲ್ಲಿ ಪೂರ್ಣ ಇಷ್ಟವಿದ್ದಲ್ಲಿ ಮಾತ್ರ ಆ ಕೆಲಸವನ್ನು ಮಾಡಿ ಮುಗಿಸುವ ಸ್ವಭಾವ ಕನ್ಯಾ ರಾಶಿಯವರದ್ದು. ಮಾಡುವ ಕೆಲಸವನ್ನು ಈ ದಿನ ನಿಮ್ಮ ಕೆಲಸ ಎಂದೇ ಭಾವಿಸಬೇಕಾಗಿದೆ. ನೀವು ಮಾಡುತ್ತಿರುವ ಉದ್ಯೋಗ ಯಾವುದೇ ಇದ್ದರೂ ಕೂಡ ನಿಮಗೆ ನಿಮ್ಮ ಕುಟುಂಬಕ್ಕೆ ಅನ್ನವನ್ನು ನೀಡ್ತಾ ಇದೆ. ಆದ್ದರಿಂದ ನಿಮ್ಮ ಉದ್ಯೋಗದ ಬಗ್ಗೆ ಈ ದಿನ ಬೇಸರ, ತಾತ್ಸಾರ ಮೂಡಬಹುದು. ಇದು ಒಳ್ಳೆಯ ಲಕ್ಷಣ ಅಲ್ಲ. ಉದ್ಯೋಗ ಮಾಡುತ್ತಿರುವ ಸ್ಥಳದಲ್ಲಿ ಈ ದಿನ ನೀವು ಕಂಫರ್ಟಬಲ್ ಆಗಿ ಇರಲ್ಲ. ಆರೋಗ್ಯ, ಹಣಕಾಸು ವಿಚಾರಗಳಲ್ಲಿ ಮಿಶ್ರ ಫಲಗಳಿವೆ. ಪ್ರೇಮಿಗಳಿಗೆ ಇದು ಒಳ್ಳೆಯ ದಿನ. ನಿಮ್ಮ ಬಯಕೆಗಳು ಈ ದಿನ ಈಡೇರುತ್ತವೆ. ಶ್ರೀ ವಿನಾಯಕ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡಿ, ಒಳ್ಳೆಯದಾಗತ್ತೆ. ತುಲಾ. ರಸ್ತೆಯಲ್ಲಿ ಮುಳ್ಳು ಬಿದ್ದಿದ್ದರೆ ಬದಿಯಲ್ಲಿ ನಡೆದುಕೊಂಡು ಹೋಗೋದು ಬುದ್ಧಿವಂತಿಕೆ. ಆದರೆ ಅದೇ ಮುಳ್ಳನ್ನು ಪಕ್ಕಕ್ಕೆ ಬಿಸಾಡಿ ಹೋಗೋದು ಹೃದಯವಂತಿಕೆ. ಅಂತಹ ಹೃದಯವಂತರು ತುಲಾರಾಶಿಯವರು. ಆದರೆ ನೀವು ಮಾಡುತ್ತಿರುವಂತಹ ಒಳ್ಳೆಯ ಕೆಲಸ ನಿಮ್ಮವರಿಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಮ ತ್ಯಾಗ, ನಿಸ್ವಾರ್ಥತೆ ಅವರಿಗೆ ಗೊತ್ತಾಗ್ತಾ ಇಲ್ಲ. ಇದರಿಂದ ನಿಮಗೆ ಬೇಸರ ಆಗ್ತಾ ಇದೆ. ಇದು ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ನಿಮ್ಮ ಬಗ್ಗೆ ಅವರು ಯಾವುದೇ ಕಾಳಜಿ ವಹಿಸದಿದ್ದರೂ ಸರಿ, ನಿಮ್ಮ ಕೆಲಸವನ್ನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡಿಬಿಡಿ. ಅವರಿಗೆ ಒಂದು ದಿನ ರಿಯಲೈಸ್ ಆಗುತ್ತೆ. ಈ ದಿನ ನೀವು ಪ್ರಯಾಣ ಮಾಡುವಾಗ ಎಚ್ಚರಿಕೆಯಿಂದ ಇರಿ. ವ್ಯಾಪಾರಿಗಳಿಗೆ ಲಾಭದಾಯಕವಾದಂತಹ ದಿನ. ಯುವತಿಯರಿಗೆ ವೃತ್ತಿ ಬದಲಾವಣೆ ಸಾಧ್ಯತೆ ಇದೆ. ಅಲ್ಪ ಪ್ರಮಾಣದಲ್ಲಿ ಧನಲಾಭ ಆಗುತ್ತೆ. ಇಷ್ಟ ದೇವರನ್ನು ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಶ್ಚಿಕ. ವೃಶ್ಚಿಕ ರಾಶಿಯವರು ಸಾಮಾನ್ಯವಾಗಿ ನಿರ್ಭಯರು. ಅಂದರೆ ಭಯ ಎಂಬುದು ಇವರ ಡಿಕ್ಷನರಿಯಲ್ಲೇ ಇರಲ್ಲ. ಯಾವುದೇ ಕೆಲಸಗಳನ್ನು ಧೈರ್ಯದಿಂದ ಪ್ರಾರಂಭಿಸುವವರು, ಎಂತಹ ಅಡೆತಡೆಗಳಿದ್ದರೂ ಧೈರ್ಯವಾಗಿ ಎದುರಿಸಿ ಜಯವನ್ನು ತಮ್ಮದಾಗಿಸಿಕೊಳ್ಳುವಂತಹ ಸ್ವಭಾವದವರು. ಈ ರಾಶಿಯ ಮಹಿಳೆಯರಂತೂ ತಮ್ಮ ಬುದ್ಧಿವಂತಿಕೆಯಿಂದಲೇ ಕೆಲಸಗಳನ್ನು ಪೂರ್ಣ ಮಾಡಿ ಮುಗಿಸ್ತಾರೆ. ಈ ದಿನ ನೀವು ಕೈಗೊಳ್ಳುವ ಎಲ್ಲ ಕೆಲಸಗಳಲ್ಲಿ ನಿರೀಕ್ಷಿಸಿದ ಫಲಿತಾಂಶ ಬರುತ್ತೆ. ಹೊಸ ಉದ್ಯೋಗ, ವ್ಯಾಪಾರ, ಶಿಕ್ಷಣ, ಬಂಡವಾಳ ಹೂಡೋದು, ಅವಿವಾಹಿತರಿಗೆ ಸಂಬಂಧ ನೋಡೋದು, ಮನೆ, ಸೈಟು, ಜಮೀನು ಖರೀದಿ, ವಸ್ತ್ರಾಭರಣಗಳ ಖರೀದಿ ಇವುಗಳಿಗೆ ಉತ್ತಮ ದಿನ ಇದಾಗಿದೆ. ಧೈರ್ಯವಾಗಿ ಮುಂದುವರಿಯಿರಿ. ವೃಶ್ಚಿಕ ರಾಶಿಯವರು ಪ್ರಯಾಣ ಮಾಡುವಾಗ ಈ ದಿನ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈ ದಿನದ ಖರ್ಚು ಹೆಚ್ಚಾದರೂ ಕೂಡ ಇದು ಅನಗತ್ಯ ಖರ್ಚಲ್ಲ. ಹಿರಿಯರ, ಸ್ನೇಹಿತರ ಸಲಹೆಯನ್ನು ಈ ದಿನ ಪಡೆಯಿರಿ. ಇಷ್ಟ ದೇವರನ್ನು ಸ್ವ ಸ್ವದಾ ಸ್ಮರಣೆ ಮಾಡ್ತಾ ಇರಿ, ಶುಭವಾಗುತ್ತೆ. ಧನುಸ್ಸು. ಸಾಮಾನ್ಯವಾಗಿ ಧನುರ್ರಾಶಿಯವರು ವಿದ್ವಾಂಸರು, ಪಂಡಿತರು, ಬುದ್ಧಿವಂತರು ಆಗಿರ್ತಾರೆ. ಯಾವುದೇ ವಿಷಯದಲ್ಲಿಯೂ ನಿಖರವಾಗಿ ಮಾಹಿತಿಯನ್ನು ತಿಳಿದುಕೊಳ್ತಾರೆ. ಹಾಗೆಯೇ ಇತರರಿಗೆ ಮಾರ್ಗದರ್ಶನ ಮಾಡ್ತಾರೆ. ಈ ದಿನ ನೀವು ಮಾಡುವ ಮಾರ್ಗದರ್ಶನ, ಸಲಹೆ, ಸೂಚನೆ, ತಿಳುವಳಿಕೆ ಇತರರಿಗೆ ತುಂಬ ಇಷ್ಟ ಆಗುತ್ತೆ. ಕಷ್ಟದ ದಿನಗಳು ಬಂದರೆ ಅದನ್ನು ಎದುರಿಸಲು ಮಾನಸಿಕವಾಗಿ ಸನ್ನದ್ಧರಾಗಬೇಕಾಗಿದೆ. ಕುಟುಂಬದಲ್ಲಿ ಬರುವ ಅನಾವಶ್ಯಕ ಆರೋಪಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಡಿ. ವೃಥಾ ಈ ದಿನ ತಿರುಗಾಟ ಆಗತ್ತೆ. ದೇಹಾಲಸ್ಯ ಉಂಟಾಗಬಹುದು. ಸಾಲ ಬಾಧೆಯ ಚಿಂತೆ ಕಾಡಬಹುದು. ವಿದ್ಯಾರ್ಥಿಗಳಿಗೆ, ಸ್ತ್ರೀಯರಿಗೆ, ವ್ಯಾಪಾರಿಗಳಿಗೆ, ರೈತರಿಗೆ, ವಾಹನ ಮಾರಾಟಗಾರರಿಗೆ, ದಳ್ಳಾಳಿಗಳಿಗೆ ಉತ್ತಮ ದಿನವಾಗಿದೆ. ನಿಮ್ಮ ಇಷ್ಟ ದೇವರನ್ನು ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಮಕರ. ಗುರುವಿನ ಪ್ರಭಾವದಿಂದ ಉತ್ತಮ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಆದರೆ ನಿಮ್ಮ ವರ್ತನೆ ಇತ್ತೀಚೆಗೆ ತುಂಬ ಬದಲಾಗ್ತಾ ಇದೆ. ಎಲ್ಲ ವಿಷಯಗಳಲ್ಲಿ ಹೆಚ್ಚು ತರ್ಕ ಮಾಡಲು ಪ್ರಾರಂಭ ಮಾಡಿದ್ದೀರಿ. ವಾದ ವಿವಾದಗಳು ಜಾಸ್ತಿ ಆಗ್ತಾ ಇವೆ. ಕುಟುಂಬದ ಸದಸ್ಯರಲ್ಲಿ, ಸ್ನೇಹಿತರಲ್ಲಿ ವಿನಾಕಾರಣ ಮನಸ್ತಾಪ ತಲೆದೋರಬಹುದು. ಈ ಮಾತನ್ನು ನೆನಪಿಸಿಕೊಳ್ಳಿ. ನಾನು ಶ್ರೇಷ್ಠ, ಇದು ಆತ್ಮವಿಶ್ವಾಸದ ಮಾತು. ನಾನೊಬ್ಬನೇ ಶ್ರೇಷ್ಠ ಅನ್ನೋದು ಅಹಂಕಾರದ ಮಾತು. ಈ ಮಾತಿನ ಅರ್ಥವನ್ನು ಹೆಚ್ಚು ತಿಳಿಯಬೇಕಾದ ಸಂದರ್ಭ ಬಂದಿದೆ. ಇದರಿಂದ ನಿಮ್ಮನ್ನು ಅವಲಂಬಿಸಿದವರಿಗೆ ನಿಮ್ಮಿಂದ ಉಪಕಾರ ಆಗುತ್ತೆ. ನಿಮ್ಮ ಕೆಲಸವನ್ನು ಇತರರಿಗೆ ಮಾಡುತ್ತಿರುವ ಸೇವೆ ಎಂದು ಭಾವಿಸಿದಂತಿದೆ. ಆದರೆ ಇದು ನಿಮ್ಮ ಆದ್ಯ ಕರ್ತವ್ಯ ಅಷ್ಟೇ. ವಿದ್ಯಾರ್ಥಿಗಳಿಗೆ, ಪ್ರೇಮಿಗಳಿಗೆ, ಕಲಾವಿದರಿಗೆ, ಸಂಗೀತಗಾರರಿಗೆ ಧನಲಾಭವಾಗುವಂತಹ ದಿನ. ಆರೋಗ್ಯ ಈ ದಿನ ಉತ್ತಮವಾಗಿರುತ್ತೆ. ಈ ದಿನ ಅನ್ನದಾನ ಮಾಡಿದರೆ ನಿಮಗೆ ಶುಭವಾಗುತ್ತೆ. ಕುಂಭ. ಕುಂಭ ರಾಶಿಯವರ ಯಶಸ್ಸಿಗೆ ನಿಮ್ಮ ದೈಹಿಕ ಮತ್ತು ಮಾನಸಿಕ ಪರಿಶ್ರಮವೇ ಕಾರಣ ಆಗಿದೆ. ತುಂಬ ಕಷ್ಟಪಟ್ಟು ದುಡಿಯುವಂತಹ, ಊಟ ತಿಂಡಿಗಳನ್ನು ಲೆಕ್ಕಿಸದೆ, ವಿಶ್ರಾಂತಿಯನ್ನೂ ಪಡೆಯದೆ ಹಿಡಿದ ಕಾರ್ಯವನ್ನು ಮಾಡಿ ಮುಗಿಸ್ತೀರಿ. ಆದರೆ ಹೇಗೆ ಜೀವನ ಮಾಡಬೇಕೆಂಬುದು ಇನ್ನೂ ನೀವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಕೇವಲ ದೈಹಿಕ ಶ್ರಮವೇ ನಿಮ್ಮ ಸಾಧನೆ ಅಂದುಕೊಂಡಿದ್ದೀರಿ. ಈ ಮಾತನ್ನು ಕೇಳಿಸಿಕೊಳ್ಳಿ.
Living in the favourable and unfavourable situation is called part of life, but smiling in all those situation is called art of life. ಈ ಪಾರ್ಟ್ ಆಫ್ ಲೈಫ್ ಮತ್ತು ಆರ್ಟ್ ಆಫ್ ಲೈಫ್ ಬಗ್ಗೆ ಯೋಚನೆಯನ್ನು ಮಾಡಿ ಸದಾ ಹಸನ್ಮುಖಿಗಳಾಗಿರಿ. ಬದುಕಲು ಕರೆಯಲಿ ನಿಮ್ಮ ಕುಟುಂಬದವರನ್ನು, ನಿಮ್ಮ ಪರಿವಾರವನ್ನು, ನಿಮ್ಮ ಸ್ನೇಹಿತರನ್ನು, ನಿಮ್ಮ ಪ್ರೇಯಸಿಯನ್ನು, ನಿಮ್ಮ ಮಕ್ಕಳನ್ನು, ಗುರು ಹಿರಿಯರನ್ನು ಈ ದಿನ ಹೆಚ್ಚು ಪ್ರೀತಿಸಿ. ದಿನದ ಎಲ್ಲ ಶುಭಾಶುಭ ಫಲಗಳು ನಿಮ್ಮದಾಗುತ್ತವೆ. ಕರ್ಮಣ್ಯೇ ವಾತಿಕಾರಸ್ತೆ ಮಾ ಫಲೇಶು ಕದಾಚನ ಅನ್ನೋ ಹಾಗೆ ಕರ್ತವ್ಯವನ್ನು ಮಾತ್ರ ಮಾಡಿ ಅದರಿಂದ ಬರುವ ಫಲಿತಾಂಶವನ್ನು, ಫಲಾಫಲಗಳನ್ನು ಭಗವಂತನಿಗೇ ಬಿಟ್ಟು ಬಿಡಿ. ವೃಥಾ ಚಿಂತೆ ಮಾಡಬೇಡಿ. ಮನೆ ದೇವರ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಮೀನ, ಇಂಗ್ಲೀಷ್ನಲ್ಲಿ ಡಿಪ್ಲೊಮ್ಯಾಟಿಕ್ ಅಂತ ಒಂದು ಪದ ಇದೆ. ಇದರ ಅರ್ಥ ತುಂಬಾ ಇದೆ. ಯಾವುದೇ ಸಂದರ್ಭದಲ್ಲಿ ಯಾವ ರೀತಿಯಿಂದಲಾದರೂ ಇದನ್ನು ಬಳಸಿಕೊಳ್ಳಬಹುದು. ಅಂತಹ ಸಮಯ ಸಮರ ಚತುರರು ಮೀನರಾಶಿಯವರು. ಮಹಾಭಾರತ ಯುದ್ಧ ಸಂಗ್ರಾಮದಲ್ಲಿ ಚಕ್ರವ್ಯೂಹವನ್ನು ರಚನೆ ಮಾಡಿ ಅಭಿಮನ್ಯುವನ್ನು ಹತ ಮಾಡಿದಂತೆ ಮೀನರಾಶಿಯವರ ಜೀವನ ವೃತ್ತಾಂತ ಆಗತ್ತೆ. ಅಂದರೆ ಇಲ್ಲಿ ವೀರ ಬಾಲಕ ಅಭಿಮನ್ಯುವನಿಗೆ ಚಕ್ರವ್ಯೂಹ ಭೇದಿಸುವ ಯುದ್ಧ ಕಲೆ ಗೊತ್ತಿರುತ್ತೆ, ಆದರೆ ಅದೇ ಚಕ್ರವ್ಯೂಹದಿಂದ ಹೊರಬರುವ ತಂತ್ರಗಾರಿಕೆ ಗೊತ್ತಿರಲ್ಲ. ಹಾಗೆ ಸಾಹಸದ ಕಷ್ಟದ ಕಾರ್ಯಗಳನ್ನು ಮಾಡ್ತೀರಿ, ಸುಳಿಯಂತೆ ಚಕ್ರಾಕಾರವಾಗಿ ಸುತ್ತಿ ಸುತ್ತಿ ಅದನ್ನೇ ಮಾಡ್ತಾ ಇದ್ದೀರಿ. ಅದರಿಂದ ಹೊರಬರುವ ಕಲೆಯನ್ನು, ಕೌಶಲ್ಯವನ್ನು ಕಲಿಯಬೇಕಾಗಿದೆ. ಇದಕ್ಕೆ ನಿಮ್ಮ ಪ್ರೇಯಸಿ, ಸಂಗಾತಿ, ಪತಿ, ಪತ್ನಿಯೇ ಉತ್ತಮ ಗುರುಗಳಾಗಿದ್ದಾರೆ. ಅವರ ಸಲಹೆಯನ್ನು ಪಡೆದುಕೊಳ್ಳಿ. ಈ ದಿನದ ಆರ್ಥಿಕ ಸ್ಥಿತಿ, ಆರೋಗ್ಯ ಸ್ಥಿತಿ ಅಷ್ಟಕ್ಕಷ್ಟೇ ಇರುತ್ತೆ. ಸ್ತ್ರೀಯರಿಗೆ ಶುಭಪ್ರದವಾದಂತಹ ದಿನ. ಆದರೆ ರಹಸ್ಯವಾಗಿ ಮಾಡುವ ಕಾರ್ಯಗಳು ಈ ದಿನ ಬಹಿರಂಗಗೊಳ್ಳೋದ್ರಿಂದ ವಿದ್ಯಾರ್ಥಿಗಳು ಎಚ್ಚರದಿಂದ ಇರಿ. ನಿಮ್ಮ ಕಷ್ಟ ನಷ್ಟಗಳ ಪರಿಹಾರ ಎಂದರೆ ಭೂವರಾಹಸ್ವಾಮಿಯ ಪ್ರಾರ್ಥನೆಯನ್ನು ಮಾಡಿ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಯವರ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೇಷ ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಕನ್ಯಾ ಕಟಕ ವೃಶ್ಚಿಕ ಮೂರು, ಧನಸ್ಸು ನಾಲ್ಕು, ಮಕರ ಮೀನ ಐದು, ಕುಂಭ ವೃಷಭ ಆರು, ಮಿಥುನ ತುಲಾ ರಾಶಿಯವರ ಅದೃಷ್ಟ ಸಂಖ್ಯೆ ಒಂಬತ್ತು ಆಗಿರುತ್ತೆ. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ಭಗವಂತನನ್ನು ಸ್ಮರಿಸ್ತಾ ಇರಿ, ತಮಗೆಲ್ಲ ಶುಭವಾಗುತ್ತೆ. ನಮಸ್ಕಾರ.